ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಈ ಕಾಲಘಟ್ಟದಲ್ಲಿ ಏನೇನು ಪರಿವರ್ತನೆಗಳಾಗುತ್ತೆ ಅಂತಕ್ಕಂಥದ್ದನ್ನು ಬ್ರಹ್ಮೇಂದ್ರ ಸ್ವಾಮಿಗಳೇ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇಡೀ ಪ್ರಪಂಚಕ್ಕೆ ಭವಿಷ್ಯವಾಣಿಯನ್ನು ಹೇಳಿದ್ದಾನೆ ಅಂದರೆ ಬಹುಶಃ ಆತನ ಥರ್ಡ್ I ಅಥವಾ ಮೂರನೇ ನೇತ್ರ ಒಳಗಣ್ಣು ಓಪನ್ ಆಗಿದೆ ಅಂತಲೇ ಅರ್ಥ.
ನಾನು ವೀರಭೋಗ ವಸಂತರಾಯನಾಗಿ ಬರತಕ್ಕಂಥ ಸಂದರ್ಭದಲ್ಲಿ ಕೆಲವು ವಿಚಿತ್ರ ವಿದ್ಯಮಾನಗಳು ಜಗತ್ತಲ್ಲಿ ನಮ್ಮ ಸಂಭವಿಸ್ತವೆ.
ಆಯಾ ಚಕ್ರಗಳ ಮೇಲೆ ಮನಸ್ಸನ್ನು ಸಂಯಮ ಮಾಡೋದರಿಂದ ಕಂಡು ಕೇಳರಿಯದ, ಸಾಮಾನ್ಯರಿಗೆ ಅರ್ಥವಾಗದ ಅನೇಕ ಅನುಭವಗಳು ನಮ್ಮ ಅನುಭವಕ್ಕೆ ಬರುತ್ತವೆ.
ಕಾಲಜ್ಞಾನದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಈ ಕಾಲಘಟ್ಟದಲ್ಲಿ ಏನೇನು ಪರಿವರ್ತನೆಗಳಾಗುತ್ತೆ ಅಂತಕ್ಕಂಥದ್ದನ್ನು ಬ್ರಹ್ಮೇಂದ್ರ ಸ್ವಾಮಿಗಳೇ ಸ್ಪಷ್ಟವಾಗಿ ಹೇಳಿದ್ದಾರೆ. ನನ್ನ ಒಂದು ಬರುವಿಕೆಗೆ ಸಂದರ್ಭಕ್ಕೆ ನಾನು ವೀರಭೋಗ ವಸಂತರಾಯನಾಗಿ ಬರತಕ್ಕಂಥ ಸಂದರ್ಭದಲ್ಲಿ ಕೆಲವು ವಿಚಿತ್ರ ವಿದ್ಯಮಾನಗಳು ಜಗತ್ತಲ್ಲಿ ನಮ್ಮ ಸಂಭವಿಸ್ತವೆ, ಅದಕ್ಕೆ ಅದು ನಿದರ್ಶನ, ಜಗತ್ತಿನ ಬದಲಾವಣೆಗೆ ಅದು ನಿದರ್ಶನ ಅಂತ ಹೇಳಿದ್ರು. ಇದು ನೋಡಿ ಇಲ್ಲಿ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಲವಾರಿ ಒಂದು ಊರಲ್ಲಿ ಹದಿನಾಲ್ಕು ಹದಿನೆಂಟು ಎರಡು ಸಾವಿರದ ಎರಡರಲ್ಲಿ ನಡೆದಂಥ ಒಂದು ವಿಚಿತ್ರ ವಿದ್ಯಮಾನ. ಎರಡು ಸಾವಿರದ ಏಳರಲ್ಲಿ ಪೆದ್ದ ಕೋಮರ್ಲ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ, ಆ ಹಳ್ಳಿನಲ್ಲಿ ಒಬ್ಬ ಮನೆಯ ವ್ಯಕ್ತಿಯ ಮ ಕಾಂಪೌಂಡಲ್ಲಿ ಬೆಳೆದಂಥ ಹತ್ತಿಯ ಗಿಡದಲ್ಲಿ ಹತ್ತಿ ಕಾಯಿ ಏನು ಬಿಟ್ಟಿದೆ, ಆ ಕೆಳಗಡೆ ಬಂದಿರತಕ್ಕಂಥ ಹತ್ತಿಯ ಕಾಯಿಯ ಆ ಹತ್ತಿ ಎಳೆ ಸ್ವಾಮಿಗಳ ಗಡ್ಡದ ಥರ ಬಂದಿದೆ.
ಪೆದ್ದ ಕುಮಾರ್ಲ,
ಆ ಕಾಯಿಯಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳ ಮುಖ ಮೂಡಿ ಬಂದಿದೆ. ಸೊ ಇದು ನಾನು ಬರ್ತಕ್ಕಂಥದ್ದರ ನಿದರ್ಶನಗಳು ಅಂತಕ್ಕಂಥದ್ದನ್ನು ಅವಳು ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ಕಡೆ ಅವರು ಹೇಳ್ತಾರೆ, ಒಂಗುತು ಲೇಚೇಟಿ ಬಗ್ಗಿ ಎದ್ದೇಳುವ, ಒಂಗುತು ಲೇಚೇಟಿ ಈತ ಜೆಟ್ಟುನು ಚೂಸಿ ಲೋಕಮಂತ ಪೂಜೆ ಚೇಸೀರು. ಬಗ್ಗಿ ಎದ್ದೇಳುವ ಈಚಲ ಮರವನ್ನು ನೋಡಿ ಲೋಕದ ಜನ ಇದನ್ನು ಪೂಜಿಸ್ತಾರೆ ಅಂತ ಬರೆದು ಬಿಟ್ಟಿದ್ರು ಐನೂರು ವರ್ಷಗಳ ಹಿಂದೆ. ಅದು ಬೇರೆ ಎಲ್ಲೂ ಅಲ್ಲ, ಈ ಘಟನೆ ಭಾಳಷ್ಟು ಕಡೆ ನಡೆದೋಯ್ತು, ನಮ್ಮ ದೊಡ್ಡಬಳ್ಳಾಪುರದಲ್ಲೇ ನಡೆದೋಯ್ತು.
ಹೌದು ಹೌದು
ಇಲ್ಲಿ ನೋಡಿ, ಇಲ್ಲಿ ಆಂಧ್ರ ಪ್ರದೇಶದ ಒಬ್ಬ ಹುಡುಗನಿಗೆ ಒಂದು ಕಾಲಡಿ ಉದ್ದದ ಬಾಲ ಬೆಳೆದಿದೆ. ಒಂದು ಆಶ್ಚರ್ಯ ಅಂದರೆ, ನಾವು ಇಲ್ಲಿ ಹೋಗ್ತಾ ಅಂದಿವೆ ಪೆನಗೊಂಡ, ಅನಂತಪುರಕ್ಕೆ ಹೋಗ್ಬೇಕಾದ್ರೆ ಪೆನಗೊಂಡ ಹತ್ರ ಸಾನೇಪಲ್ಲಿ ಅಂತಿದೆ, ಶಂಕರಾನಂದ ಗುರುಕುಲಾಶ್ರಮ ಅಂತ ಆಶ್ರಮ ಇದೆ.
ಹೌದೌದು
ಆ ಸಾನೇಪಲ್ಲಿ ಅನ್ನೋ ಊರಲ್ಲಿ ಸುಮಾರು ಇಪ್ಪತ್ತ ಮೂರು ಜನ ಅದರಲ್ಲಿ ಇಪ್ಪತ್ತೊಂದು ಜನ ಗಂಡು ಮಕ್ಕಳಿಗೆ ಬಾಲ ಬಂದಿದೆ, ಇಬ್ಬರು ಹೆಣ್ಣು ಮಕ್ಕಳಿಗೂ ಬಾಲ ಬಂದಿದೆ. ಆ ಇಬ್ಬರು ಹೆಣ್ಣು ಬಾಲ ಬಂದಿರೋದನ್ನು ಸರ್ ಇದು ಸಾರ್ವಜನಿಕವಾಗಿ ಇದು ಮಾಡೋಕ್ಕಾಗಲ್ಲ, ನೀವೊಬ್ಬರೇ ಬಂದು ನೋಡಂಗಿದ್ರೆ ಬಂದು ನೋಡಿ ಅಂತ ಅಂದ್ಬಿಟ್ಟು ಫೋ ನನಗೆ ಫೋಟೋ ತೆಗಿಯೋಕ್ಕೆ ಅವಕಾಶ ಕೊಡಲಿಲ್ಲ. ಆ ಹೆಣ್ಣು ಮಕ್ಕಳಿಗೆ ಬಂದಿರೋ ಬಾಲನೂ ತೋರಿಸಿದ್ರು ನನಗೆ. ವಿಚಿತ್ರ ಆ ಊರಲ್ಲಿ ಆ ಎಲ್ಲ ಬಾಲ ಬಂದಿರತಕ್ಕಂಥ ಅಷ್ಟು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಆಂಜನೇಯ, ಮಾರುತಿ, ಈ ಥರ ಹೆಸರುಗಳನ್ನಿಟ್ಟರೆ, ಈ ಹೆಣ್ಣು ಮಕ್ಕಳಿಗೆ ಅಂಜನಾದೇವಿ ಈ ಥರ ಹೆಸರುಗಳನ್ನಿಟ್ಟುಬಿಟ್ಟಿದ್ದಾರೆ. ಮನೆ ಹತ್ರ ಬೆಳೆದ ಒಂದು ಹಳಸಿನ ಮರ, ಹಳಸಿನ ಮರದಲ್ಲಿ ಪ್ರತಿ ವರ್ಷ ಹಳಸಿನ ಹಣ್ಣು ಬಿಡ್ತಾಯಿತ್ತು, ಮಾರಾಟ ಮಾಡ್ತಿದ್ದ, ಸ್ನೇಹಿತರು ಕೊಡ್ತಿದ್ದ, ನನಗೂ ಕೊಟ್ಟಿದ್ದಾನೆ ಎರಡು ಸಾವಿರದ ಹನ್ನೆರಡರಲ್ಲಿ. ಹದಿಮೂರರಲ್ಲಿ ಆದಂಥ ಘಟನೆ ಇದು. ಆ ಹಳಸಿನ ಮರದಲ್ಲಿ ಹಳಸಿನ ಹಣ್ಣೆ ಬಿಡ್ತಾಯಿತ್ತು, ಕೊಯ್ದರೆ ಹಳಸಿನ ತೊಳೆ ಇರ್ತಿತ್ತು. ಎರಡು ಸಾವಿರದ ಹದಿಮೂರರಲ್ಲಿ ಅದೇ ಹಳಸಿನ ಮರದ ಹಣ್ಣಲ್ಲಿ, ಹಳ ಹಳಸಿನ ಹಣ್ಣಲ್ಲಿ ಹಳಸಿನ ತೊಳೆಗೆ ಬದಲಾಗಿ ಬಾಳೆಹಣ್ಣು ಬಿಟ್ಟಿದ್ದಾವೆ. ಹಳಸಿನ ಹಣ್ಣು ತೊಳೆಗೆ ಬದಲಾಗಿ ಬಾಳೆಹಣ್ಣು ಬಿಟ್ಟು ವಿಸ್ಮಯ ಬೆರಗುಗೊಳಿಸಿದೆ. ಇದು ಕಾಲಜ್ಞಾನದಲ್ಲಿ ಸಹಜತೆಯ ಜಾಗದಲ್ಲಿ ಅಸಹತೆ ಅಸಹಜತೆ ತಾಂಡವವಾಡುತ್ತೆ ಅಂತಕ್ಕಂಥದ್ದನ್ನು ಅವರು ಹೇಳಿದರು. ಈ ಥರದ ವಿಚಿತ್ರ ವಿದ್ಯಮಾನಗಳು ಬಹಳಷ್ಟು ಇಲ್ಲಿ ನೋಡಿ. ಒಂದು ಅವರ ಭವಿಷ್ಯವಾಣಿಗೆ ಪೂರಕವಾದಂಥದ್ದು ಇದು, ಬಹಳ ಪರಮಾಶ್ಚರ್ಯ ಉಂಟು ಮಾಡ್ತಕ್ಕಂಥದ್ದು ಇದು. ಇಲ್ಲಿ ಕಾಣತಕ್ಕಂಥ ಚಿತ್ರ ಏನು ಚಿತ್ರ ಇದು?
ನಮ್ಮ ಭಾರತ.
ಎಷ್ಟಿದೆ? ಎಷ್ಟು ಭಾರತ?
ಅಲ್ಲಿ ಒಂದು ಕಾಣ್ತಿದೆ, ಅರ್ಧ ಕಾಣ್ತಿದೆ, ಇಲ್ಲ.
ಅರ್ಧ ಭಾರತ, ಪೂರ್ತಿ ಭಾರತ ಇಲ್ಲ. ಈ ಅರ್ಧ ಭಾರತದ ಚಿತ್ರವನ್ನು ಬಿಡಿಸಿರೋನು ಯಾವುದೋ ಒಬ್ಬ ಹಿಸ್ಟ್ರಿ ಸ್ಟೂಡೆಂಟ್ ಅಲ್ಲ. ಭದ್ರಾವತಿಯ ಒಬ್ಬ ವ್ಯಕ್ತಿಯ ಮನೆಯ ಗೋಡೆಯ ಮೇಲೆ ಒಂದು ಗೆದ್ಲು ಹುಳು ಎಂಟು ದಿನಗಳ ಕಾಲ ಗೋಡೆಯ ಮೇಲೆ ಮಣ್ಣಲ್ಲಿ ಚಿತ್ರಿಸಿರ್ತಕ್ಕಂಥ ಅರ್ಧ ಭಾರತದ ಚಿತ್ರ. ಅರ್ಧ ಭಾರತದ ಚಿತ್ರವನ್ನು ಚಿತ್ರಿಸಿದ ಗೆದ್ಲು ಹುಳು ಪೂರ್ತಿ ಭಾರತನ ಯಾಕೆ ಮಾಡಿಲ್ಲ ಅಂದರೆ ಆ ಗೆದ್ಲಿಗೂ ಗೊತ್ತಾಗಿದೆ ಭವಿಷ್ಯದಲ್ಲಿ ಇನ್ನು ಇನ್ನು ಅರ್ಧ ಭಾರತ ಇರಲ್ಲ ಅನ್ನೋ ಸತ್ಯ ಆ ಗೆದ್ಲಿಗೂ ಗೊತ್ತಾಗಿದೆ.
ಇರಲ್ಲ.
ಇದು ಬ್ರಹ್ಮೇಂದ್ರ ಸ್ವಾಮಿಗಳ ಭವಿಷ್ಯವಾಣಿಗಳಿಗೆ ಪೂರಕವಾದಂತಹ ಮಹಾನ್ ನಿದರ್ಶನಗಳು.
ಇದು ಮನುಷ್ಯನಿಗೆ ಉಂಟಾಗ್ತಕ್ಕಂತಹ ಅನುಭವಗಳಲ್ಲಿ ಇಂದ್ರಿಯಾನುಭವ, ಪ್ರತ್ಯಯಾನುಭವ, ವೇದನಾನುಭವ, ದಿವ್ಯಾನುಭವ, ಭವ್ಯಾನುಭವ, ಯೋಗಾನುಭವ, ಕೇವಲಾನುಭವ, ಇಷ್ಟು ಅನುಗಳ ಅನುಭವಗಳ ವ್ಯಾಪ್ತಿಯಲ್ಲಿ ಯಾವುದಾದ್ರೂ ಒಂದು ಅನುಭವದ ವ್ಯಾಪ್ತಿಯಲ್ಲಿ ಇದು ಬಂದೇ ತೀರುತ್ತೆ. ಈ ರೀತಿಯಾದಂತಹ ಅನುಭವಗಳು ಮನುಷ್ಯನಿಗೆ ಆಗುವುದು ಉಂಟೆ ಅಂದರೆ ಉಂಟು. ಮೂಲಾಧಾರ ಚಕ್ರದ ಮೇಲೆ ಮನಸ್ಸನ್ನು ಕೇಂದ್ರೀಕೃತ ಮಾಡಿದರೆ ಭೂಮಿಯ ಸಮಗ್ರ ರಹಸ್ಯಗಳು ಗೊತ್ತಾಗುತ್ತೆ. ಸ್ವಾಧಿಷ್ಠಾನ ಚಕ್ರದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಿದರೆ ಸಾಗರೋತ್ತರವಾದ ರಹಸ್ಯಗಳು ಬಯಲಾಗುತ್ತೆ. ಸೂರ್ಯನ ಮೇಲೆ ಮನಸ್ಸನ್ನು ಕೇಂದ್ರೀಕೃತ ಮಾಡಿದರೆ ಅಗ್ನಿಯ ರಹಸ್ಯಗಳು ಗೊತ್ತಾಗುತ್ತೆ.
ಅನಾಹತ ಚಕ್ರದ ಮೇಲೆ ಮನಸ್ಸನ್ನು ಕೇಂದ್ರೀಕರಣ ಮಾಡಿದ್ರೆ ವಾಯುವಿನ ರಹಸ್ಯಗಳು ಗೊತ್ತಾಗುತ್ತೆ. ವಿಶುದ್ಧಿ ಚಕ್ರದ ಮೇಲೆ ಮನಸ್ಸನ್ನು ಕೇಂದ್ರೀಕರಣ ಮಾಡಿದ್ರೆ ಇವತ್ತು ನಾವೇನು ಈಥರ್ ಅಂತ ಕರಿತೀವಲ್ಲ, ಆ ಈಥರ್ ಆಕಾಶ ದ್ರವ್ಯ ಇದೆಲ್ಲ ಗೋಚರವಾಗುತ್ತೆ. ಆಜ್ಞಾಚಕ್ರದ ಮೇಲೆ ಕೇಂದ್ರೀಕರಣ ಮಾಡಿದರೆ ಈ ಐದು ಮಹಾಭೂತಗಳಿಗೆ ಕಾರಣೀಭೂತವಾಗಿರ್ತಕ್ಕಂಥ ವಸ್ತುವಿನ ಪರಿಚಯ ಆಗುತ್ತೆ. ಸಹಸ್ರಾರ ಚಕ್ರದ ಮೇಲೆ ಕೇಂದ್ರೀಕರಣ ಮಾಡಿದ್ರೆ ಈ ಆರೂ ಚಕ್ರಗಳಲ್ಲಿರ್ತಕ್ಕಂಥ ಅಂತರ್ರಹಸ್ಯಗಳೆಲ್ಲ ಗೋಚರವಾಗುತ್ತೆ. ಇದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಅದೇನಪ್ಪ ಅಂದರೆ ಏಕಾಗ್ರತೆ. ಆತ್ಮ ಬೇರೆ ಅಲ್ಲ, ಮನಸ್ಸು ಬೇರೆ ಅಲ್ಲ. ಈಗ ಆಕಾಶದಿಂದ ಬರ್ತಿರ್ತಕ್ಕಂತಹ ಏನೊಂದು ಬೆಳಕಿನ ಕಿರಣಗಳಿದಾವಲ್ಲ, ಅವನ್ನು ಭೂತಗಾಜಿನ ಮೂಲಕವಾಗಿ ಕೇಂದ್ರೀಕರಿಸಿ ಪೇಪರ್ ಮೇಲೆ ಇಟ್ಟರೆ ಸುಟ್ಟೋಗುತ್ತಲ್ವ? ಸುಟ್ಟೋಗೋದಿಲ್ವೇ? ಹೋಗುತ್ತೆ. ಅದೇ ರೀತಿಯಾಗಿ ಆಯಾ ಚಕ್ರಗಳ ಮೇಲೆ ಮನಸ್ಸನ್ನು ಸಂಯಮ ಮಾಡೋದರಿಂದ ಕಂಡು ಕೇಳರಿಯದ, ಸಾಮಾನ್ಯರಿಗೆ ಅರ್ಥವಾಗದ ಅನೇಕ ಅನುಭವಗಳು ನಮ್ಮ ಅನುಭವಕ್ಕೆ ಬರುತ್ತವೆ. ಇದು ಭಾರತೀಯರಿಗೆ ಮಾತ್ರ ಸೀಮಿತ ಅಲ್ಲ. ನಾಸ್ಟ್ರಡಾಮಸ್ ನೀವು ತಿಳಿದ ಹಾಗೆ ಬೇರೆ ಯಾವ ರಾಷ್ಟ್ರಕ್ಕೂ ಅವನು ಹೋದವನಲ್ಲ, ಅವನ ದೇಶದಲ್ಲೇ ಅವನಿದ್ದವನು. ಇಡೀ ಪ್ರಪಂಚಕ್ಕೆ ಭವಿಷ್ಯವಾಣಿಯನ್ನು ಹೇಳಿದ್ದಾನೆ ಅಂದರೆ ಬಹುಶಃ ಆತನ ಥರ್ಡ್ I ಅಥವಾ ಮೂರನೇ ನೇತ್ರ, ಒಳಗಣ್ಣು ಓಪನ್ ಆಗಿದೆ ಅಂತಲೇ ಅರ್ಥ.
ಖಂಡಿತ.
ಇದನ್ನು ಎಡ್ಗರ್ ಕೇಸಿ ಅಂತಕ್ಕಂಥವನು ತನ್ನ ಹಲವು ಮಹಲುಗಳು, ಮಲ್ಟಿ ಮ್ಯಾನ್ಷನ್ಸ್ ಅಂತಕ್ಕಂಥ ಗ್ರಂಥದಲ್ಲಿ ಇದನ್ನೆಲ್ಲ ಅವನು ಫಾರಿನನ್ನು ಹೇಳ್ತಾನೆ. ಇದನ್ನು ಬರೀ ಭಾರತೀಯರಲ್ಲ, ಫಾರಿನಲ್ಲೂ ಇದ್ದಾರೆ ಅದನ್ನು ರಿಸರ್ಚ್ ಮಾಡಿರ್ತಕ್ಕಂಥ ಮಹಾತ್ಮರುಗಳು. ಅದೇ ರೀತಿಯಾಗಿ ಆರ್ಥರ್ ಆವ್ಲಾನ್ ಇರಬಹುದು, ಅಥವಾ ಅಮೆರಿಕದ ಪಾಲ್ ಬ್ರೆಂಟನ್ ಇರ್ಬೋದು. ಹೀಗೆ ಅವರು ಭಾರತಕ್ಕೆ ಭೇಟಿ ಕೊಟ್ಟಾಗ ಏನು ಆಶ್ಚರ್ಯ ವ್ಯಕ್ತಪಡಿಸಲಿಲ್ಲ. ಭಾರತದಲ್ಲಿ ಇದೆಲ್ಲ ಸಹಜ, ಆ ವಿದ್ಯೆ ನಾವು ತಿಳ್ಕೋಬೇಕು ಅಂತಲೇ ಭಾರತಕ್ಕೆ ಅವ್ರು ಬಂದಿದ್ದು ಅಂತ ಹೇಳಿ. ಹೀಗೆ ಬರೀ ಒಂದು ವಿಚಾರ ಅಲ್ಲಪ್ಪ ಇದು. ಅಧ್ಯಾತ್ಮ ಒಬ್ಬ ವ್ಯಕ್ತಿಗೆ ಸೀಮಿತವಾಗ್ತಕ್ಕಂಥದ್ದು ಅಥವಾ ಒಂದು ಯುಗಕ್ಕೆ, ಒಂದು ಕಾಲಘಟ್ಟಕ್ಕೆ ಸೀಮಿತವಾಗ್ತಕ್ಕಂಥದ್ದು ಅಂತ ಹೇಳೋದು ಬರಲ್ಲ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.